ಫಾರಿನ್ದ ಮಿರಂದ ಫಾರಿನ್ ಮಿರಂದ ಕಡ್ಗೇರಿ ಹೊನ್ನಾವರ್ ಇವರು ಒಳ್ಳೆ ವ್ಯಕ್ತಿ ಅಕ್ಕ. ಇವರು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಹೇಳ್ತೀನಿ ಕೇಳಿ ನೋಡಿ. ಪುರಿಯನ್ನ ಸಾರಿ ಪುರಿಯನಂತೆ ಫಾರಿನ್ ಮಿರಂದ ಅಕ್ಕ ಕಡ್ಗೇರಿ ಹೊನ್ನಾವರ್ ಇವರು ಚೆನ್ನಾಗಿ ಅಡುಗೆ ಮಾಡ್ತಾರೆ, ಚೆನ್ನಾಗಿ ಒಳ್ಳೆ ಗುಣ ಉಂಟು. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ ನಾನು ವಿಶ್ ಮಾಡಿಕೊಡ್ತಿದ್ದೇನೆ. ರವಿ ಸಿಂಗರ್ ಕುಮಟಾ, ಅಚ್ವೆ ಅಂಕೋಲ್, ಬೋರಳಿ ಕ್ರಾಸ್, ಮೋತಿಗುಡ್ಡೆ, ಯಾಣ, ಅಂಗಡಿಬೆಲ್ ಕ್ರಾಸ್ ಇವತ್ತಿ ಪಾಸನ್ನು ತಿಳಿಸ್ತಿದ್ದೇನೆ. ದೇವ್ರು ಕೂಡ ನಿಮಗೆ ಆಯುಷ್ ಅರಿಗೆ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನಗಳ. ಅಕ್ಕನ್ನ ಬರ್ತಡೇ ಬಂದೇ ಹೋಯ್ತು, ಒಂದು ಕೆ ಜಿ ಬೆಲ್ಲವನ್ನು ತರಲೇಬೇಕು. ಟಮ್ ಡಮ್ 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 ಡ ಠಾಮ್ ಅಠಮ್ ಡಮ್ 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 ಡ ಠಾಮ್. ಅಕ್ಕನ್ನ ಬರ್ತಡೆಗೆ ಗುಡುಗು ಮಿಂಚು ಬರ್ತಿದೆ, ಎಲ್ಲಿ ನೋಡ್ರು ಮಳೆ ಹಬ್ಬ ಹಬ್ಬ ಹಬ್ಬ. ಟಕ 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 ಟಾಮ್ ಟಕ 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 ಟಾಮ್. ಅಕ್ಕನ್ನ ಬರ್ತಡೆಗೆ ಪಾಯಸ ಮಾಡೋಣ, ಅಕ್ಕನ್ನ ಬರ್ತಡೆಗೆ ಹಾಡು ಹಾಡೋಣ. ಕೊಕ್ಕನಕ್ಕಿ ಕೊಡ್ತಿತ್ತು, ಅಕ್ಕನ ಬರ್ತಡೆ ಮಾಡ್ತಿತ್ತು. ರೊಯ್ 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 ಟನ್ ಟಟ ಟನ್ ಟನ್ ಟಟ ಟ ರೊಯ್ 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 ಟನ್ ಟಟ ಟನ್ ಟನ್. ಗುಡುಗು ಮಿಂಚು ಬಂದಿತ್ತು, ಅಕ್ಕನ ಪಟ್ಟಿ ಜೋರಾಯ್ತು. ಟೌ ಡೌ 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 ಟನ್ ಟಟ ಟನ್ ಟನ್ ಟನ್. ಹ್ಯಾಪಿ ಬರ್ತ್ಡೇ ಅಕ್ಕ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಫಾರಿನ್ ಮಿರಂದಕ್ಕ ಹೊನ್ನಾವರ್ ಕಡ್ಗೇರಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.